Hello friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದೊಳ್ಳೆ ಸೊಪ್ಪಿನ ಸಾರು ಮಾಡ್ತಿದ್ದೀನಿ. ಹೇಗೆ ನಾನು ಸೊಪ್ಪನ್ನ ಕೊಂಡ್ಕೊಂಡಿಲ್ಲ, ಅಂಗಡಿಯಿಂದ ತೊಗೊಂಡಿಲ್ಲ, ದುಡ್ಡು ಖರ್ಚು ಮಾಡಿಲ್ಲ. ಆದರೆ ಒಳ್ಳೆ ಸೊಪ್ಪಿನ ಸಾರು, ತರಕಾರಿ ಎಲ್ಲ ಸೇರಿಸಿ ಸೊಪ್ಪಿನ ಸಾರು ಮಾಡಿ ಮುದ್ದೆಗೆ ಒಳ್ಳೆ ಊಟ ರೆಡಿ ಮಾಡಬೇಕು ಅಂತ ಮಾಡ್ತಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಏಕೆಂದರೆ ಒಂದು ಹೆಣ್ಮಕ್ಳಾದವಳು ಮನೆ ಒಳಗೆ ಉಳಿತಾಯನೂ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನು ಬಾಗಿಲಲ್ಲಿ ಬಸಳೆ ಗಿಡ ಹಾಕಿದ್ದೆ, ಇಲ್ಲಿ ಪಾರಿಜಾತ ಅದೆಲ್ಲ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಕಡ್ಡಿ ಬಸಳೆ ಗಿಡ ಕೂಡ ನೆಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಎಲೆ ಕೂಡ ದೊಡ್ಡ ದೊಡ್ಡದಾಗಿ ಬಂದಿದೆ. ಎಲ್ಲರೂ ರೋಡಲ್ಲಿ ಹೋಗೋರೆಲ್ಲ ಹೇಳ್ತಾರೆ, ಮೇಡಮ್ ನಮಗೊಂದು ಎರಡು ಕಡ್ಡಿ ಕಟ್ ಮಾಡಿಕೊಡ್ತೀರಾ, ಒಂದು 4 ಎಲೆ ಕೊಡ್ತೀರಾ ಅಂತ ಕೇಳ್ತಾರೆ. ಅದು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಟೆರೇಸ್ ಮೇಲೂ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಇರಲಿ ಒಂದು ಕಡ್ಡಿ ಅಂತ ಇಟ್ಟರೆ ಎಷ್ಟು ಬಂತು, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು ಒಂದೆಲ್ಗ ಪಾಟಲ್ಲಿ ಹಾಕಿದ್ದೀನಿ. ಇದರಲ್ಲಂತೂ ಮಕ್ಕಳಿಗೆ ಈಗೆಲ್ಲ ಮಕ್ಕಳುಗಳಿಗೆ ಜಾಸ್ತಿ ಕೊಡ್ತಾರೆ. ಇದನ್ನು ಚಟ್ನಿಗೂ ಮಾಡ್ಬೋದು, ಸೊಪ್ಪಿನ ಜೊತೆನೂ ಹಾಕಿ ನೀವು ಸಾಂಬಾರು ಮಾಡ್ಕೋಬೋದು, ಅಥವಾ ಒಂದೆಲ್ಗ ಮಜ್ಜಿಗೆ ಹುಳಿಗೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಪಾಟಲ್ಲಿ ಸ್ವಲ್ಪ ಸ್ವಲ್ಪ ತೊಗೊಳ್ತೀನಿ. ಚಟ್ನಿಗಾದರೆ ಒಂದು 4-5 ಎಲೆ ಕಿತ್ಕೊತೀನಿ. ಇವತ್ತು ಮೊಸೊಪ್ಪು ಸೊಪ್ಪು ಮಾಡೋಣ ಅಂತ ಸೊಪ್ಪಿನ ಸಾರು ನಮ್ಮದೇ ಗಾರ್ಡನಲ್ಲಿ.
ಎಲ್ಲ ನಮ್ಮ ತೋಟದಲ್ಲೇ ಸಿಕ್ಕಿದ್ದು. ತೋಟ ಅಂತಂದರೆ ಟೆರೇಸ್ ಮೇಲೆ ನಾನು ಪಾಟಲ್ಲಿ ಗಿಡಗಳು ಹಾಕ್ಕೊಂಡಿದ್ದೀನಲ್ಲ, ಅದರಲ್ಲಿ ಎಲ್ಲ ಥರ ಸೊಪ್ಪು, ಕೀರೆ ಸೊಪ್ಪು, ಗಣಕೆ ಸೊಪ್ಪು ಅಂತೆಲ್ಲ ನಮ್ಮ ಊರುಗಳಲ್ಲಿ ಬಳಸ್ತೀವಲ್ಲ ನೋಡಿ, ಈ ಥರ ಸೊಪ್ಪು. ಇದೆಲ್ಲ ಮೊಸೊಪ್ಪಿಗೆ ಯೂಸ್ ಮಾಡುವಂಥ ಸೊಪ್ಪುಗಳು. ಹಾಗೆ ಈಗ ಒಂದೆಲ್ಗ ಇದೆ. ಒಂದೆಲ್ಗ ಕೂಡ ನಮಗೆ ಮಕ್ಕಳಿಗೆ ಬುದ್ಧಿ ಚುರುಕಾಗೋದಕ್ಕೆ ಅದಕ್ಕೆಲ್ಲ ತುಂಬ ಒಳ್ಳೆಯದು. ಮತ್ತು ಬಸಳೆ ಸೊಪ್ಪು ಅಷ್ಟೇ, ಈ ಕೆಂಪು ಬಸಳೆಗಿಂತ ಬಿಳಿ ಬಸಳೆ ಸೊಪ್ಪನ್ನು ಯೂಸ್ ಮಾಡೋದ್ರಿಂದ ನಮಗೆ ಈ ಬಾಯಲ್ಲಿ ಹುಣ್ಣಾಗೋದು, ಮೈ ತುರಿಕೆ ಬರುವಂಥದ್ದು, ಚರ್ಮಕ್ಕೆ ಅವಕ್ಕೆಲ್ಲ ತುಂಬ ಒಳ್ಳೆಯದು. ಫುಲ್ಲು ಬಸಳೆ ಸೊಪ್ಪಲ್ಲೇ ಹುಳಿ ಮಾಡ್ತಾರೆ ಕಡ್ಡಿ ಎಲ್ಲ ಹಚ್ಚಿ. ನಾನು ಮೊಸೊಪ್ಪಿಗೆ ಅಂತೇಳಿ ಕಡ್ಡಿ ಕಟ್ ಮಾಡ್ಕೊಂಡಿಲ್ಲ, ಬರೀ ಎಲೆ ಮಾತ್ರ ಕಟ್ ಮಾಡಿಕೊಂಡೆ. ಹಾಗೆ ಟೆರೇಸ್ ಮೇಲೆ ಸ್ವಲ್ಪ ಕರಿಬೇವು ಕಟ್ ಮಾಡ್ಕೊಂಡು ಬಂದೆ, ಸ್ವಲ್ಪ ಟೊಮೊಟೊ ಹಣ್ಣು, ಒಂದು 4 ಹಸಿಮೆಣ್ಸಿನ್ಕಾಯಿ ಇತ್ತು, ಬದನೆಕಾಯಿ, ಇದೆಲ್ಲ ಬೀಜ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಗಿಡ ಹಾಕಬೇಕು, ಒಂದೇ ಒಂದು ಗಿಡ ಇರೋದು. ಹಾಗೆ ಸ್ವಲ್ಪ ಚಪ್ಪರದ ಅವರೆಕಾಯಿ ಸಿಕ್ತು. ಹೀಗೆ ಚೂರು ಚೂರು ಎಲ್ಲನೂ ತೊಗೊಂಡು ಬಂದೆ. ಇದು ಅಷ್ಟೇ ಸೊಪ್ಪು ನೋಡಿ, ಇವತ್ತು ಮೊಸೊಪ್ಪು ಸೊಪ್ಪು. ವಾರದಲ್ಲಿ ಒಂದು 3 ದಿವಸ ನಾವು ಸೊಪ್ಪನ್ನ ಬಳಸ್ಬೋದು ಹೊರ್ಗಡೆ ಉಪಯೋಗಿಸೋದಕ್ಕಿಂತ. ಆಮೇಲೆ ಗಣಕೆ ಸೊಪ್ಪು ಅಷ್ಟೇ ತುಂಬ ಒಳ್ಳೆಯದು. ಗಣಕೆ ಸೊಪ್ಪಲ್ಲೂ ಬರೀ ಗಣಕೆ ಪಜ್ಜಿ ಅಂತ, ಸೊಪ್ಪಿನ ಪಜ್ಜಿ ಅಂತಲೇ ಮಾಡ್ತಾರೆ.
ಅದನ್ನು ಕೂಡ ಈಗ ನಾವು ಇಲ್ಲಿ ತಗೊಳ್ಳೋವಂಥ ಸೊಪ್ಪು ಏನೂ ಬೇಕಾಗಿಲ್ಲ. ಮೇಲ್ಗಡೆ ಮಾಡಿ ಮೇಲೆ ಒಂದು 10 ಪಾಟ್ ಇಟ್ಕೊಂಡು ಒಂದು ದಾಸವಾಳ ಗಿಡ, ಒಂದು ಮಲ್ಲಿಗೆ ಗಿಡ, ಒಂದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವು ಇಂಥವು ಹಾಕ್ಕೊಂಡ್ರೆ ನಾವು ಅದರಲ್ಲೇ ನಮ್ಗೆ ಇವೆಲ್ಲ ಸೊಪ್ಪು ಜೊತೇಲಿ ಸೊಪ್ಪು ಸಿಗುತ್ತೆ. ಏನಾಗುತ್ತೆ, ಪಾಟಲ್ಲಿ ಇವೆಲ್ಲ ಸೈಡಲ್ಲಿ ಉಟ್ಕೊಳ್ಳುತ್ತೆ ನೋಡಿ. ಇದೆಲ್ಲ ಮೊಸೊಪ್ಪು ಸೊಪ್ಪಿಗೆ ಯೂಸ್ ಮಾಡುವಂಥದ್ದು, ಹೊಲಗಳಲ್ಲಿ ಬೆಳೆಯುವಂಥದ್ದು. ಸಾಮಾನ್ಯವಾಗಿ ಹೊಲದಲ್ಲಿ ಇವನ್ನೆಲ್ಲ ಬೆಳೀತಾರೆ. ಈಗ ನಮಗೆ ಪಾಟಲ್ಲೇ ಸಿಗುತ್ತೆ. ಒಳ್ಳೆ ನೀರು ಹಾಕಿ ಯಾವುದೇ ಗಲೀಜಿಲ್ದೇ ನೀಟಾಗಿ ಚೆನ್ನಾಗಿ ಬೆಳೆಯುವಂಥ ಸೊಪ್ಪು ಎಷ್ಟು ಒಳ್ಳೆಯದಲ್ಲ. ಅದಕ್ಕೆ ಇವತ್ತು ನಾನು ಇದೆಲ್ಲ ಸೊಪ್ಪನ್ನ ಬಳಸಿ ಇವತ್ತು ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಬೇಳೆನ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ ಕೂಡ ಹಾಕ್ಕೊಳ್ತೀನಿ. ಚಪ್ರದ ಅವರೆಕಾಯಿ, ಈ ಬದನೆಕಾಯಿನೆಲ್ಲ ನಾನು ಆಮೇಲೆ ಸಾಂಬಾರಿಗೆ ಹಾಕ್ತೀನಿ. ಈಗ ಕುಕ್ಕರ್ ಕೂಗೋದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇದೆಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥದ್ದು. ಒಂದೆರಡು ಟೊಮೊಟೊ ಅದು ಎಲ್ಲನೂ, ಮತ್ತು ಇದಕ್ಕೆ ಇನ್ನೊಂದೆರಡು ಮೆಣಸಿನ್ಕಾಯಿನೂ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿನ ಹಾಕ್ತೀನಿ. ಇಷ್ಟು ಹಾಕ್ಕೊಂಡು ಈಗ ಇದಕ್ಕೆಲ್ಲ ನಾನು ಈರುಳ್ಳಿನ ಇವಾಗ ರಾಜ ಈರುಳ್ಳಿ ತಂದಿದ್ದೀನಲ್ಲ, ಅದನ್ನು ಸೇರಿಸಿ ಹಾಕ್ತೀನಿ. ಅಂದರೆ ಒಂದು ದಿವಸದ್ದು ನಾವು ಮನೇಲಿ ನಾವೇ ಒಂದು ಟೆರೇಸ್ ಮೇಲೆ ಒಂದು 10 ಪಾಟ್ ಇಟ್ಕೊಂಡ್ರೂ ಕೂಡ ನಾವು ವಾರದಲ್ಲಿ 2 ದಿವಸದಕ್ಕೆ ನಮ್ಮ ಮನೆಗೆ ನಮಗೆ ಬೇಕಾಗಿರುವಂಥದ್ದನ್ನು ಸಿಗುತ್ತೆ ನಮಗೆಲ್ಲ. ಅಷ್ಟು ಸುಲಭವಾಗಿ ಮತ್ತು ಹೆಲ್ತಿಯಾಗಿರುವಂಥ ಸೊಪ್ಪು. ಈಗ ನೋಡಿ, ಇದೆಲ್ಲ ನಮಗೆ ಹೆಲ್ತಿಯಾಗಿದೆ. ಇಲ್ಲಿ ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ, ಮತ್ತು ಯಾವುದೇ ಔಷಧಿಗಳು ನಾನು ಹೊಡೆದಿಲ್ಲ, ಹುಳ ಬಿದ್ದಿಲ್ಲ. ಇನ್ನೊಂದೇನಪ್ಪ ಅಂದರೆ, ಪಾಟಲ್ಲಿ ನಾನು ಮನೆ ಅಡುಗೆ ಮನೆ ಕಿಚನ್ದು ಐಟಮ್ಸನ್ನೇ ನಾನು ಗೊಬ್ಬರ ಮಾಡ್ಕೊಳ್ತೀನಿ. ಗೊಬ್ಬರ ಕೂಡ ತರೋದಿಲ್ಲ. ಕೊಕೊಫಿಟ್ ಒಂದು ತಂದಿಟ್ಕೋತೀನಿ. ಕೊಕೊಫಿಟ್ ಜೊತೆಗೆ ಸ್ವಲ್ಪ ಮನೆಯಲ್ಲಿ ಇರುವಂಥ ಹಣ್ಣು, ತರಕಾರಿ ಸಿಪ್ಪೆಗಳಿಂದ ಹಿಡಿದು ಪ್ರತಿಯೊಂದು ಕಿಚನ್ ಐಟಮ್ಸು, ಅನ್ನ ಮುದ್ದೆ ಎರಡು ಬಿಟ್ಟು ಮಿಕ್ಕಿದ್ದೆಲ್ಲ ನಾನು ಇದನ್ನು ಹಾಕಿ ಪಾಟಲ್ಲಿ ಬೆಳೆಸೋದು. ಹಾಗಾಗಿ ಏನಾಗುತ್ತೆ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಇದನ್ನು ಇವಾಗ ಕುಕ್ಕರಲ್ಲಿ ಒಂದೆರಡು ಕೂಗು ಕೂಗಿಸ್ಕೊಳ್ಳೋಣ. ಕುಕ್ಕರ್ ಮುಚ್ಚಿ ಎರಡು ಕೂಗು ಕೂಗಿಸ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ, ತೋರಿಸ್ತೀನಿ. ಕುಕ್ಕರ್ ಕೂಗಿದೆ ನೋಡಿ. ಸೊಪ್ಪನ್ನ ಸುಮ್ಮನೆ ಮಿಕ್ಸಿಗೆ ಒಂದ್ಸಲ ಹಾಕಿ ಒಂದು ರೌಂಡ್ ತಿರುಗಿಸ್ಕೊತೀನಿ ಅಷ್ಟೇ. ದಪ್ಪ ದಪ್ಪನೇ ತಿರುಗಿಸ್ಕೊಳ್ಬೇಕು. ಸ್ವಲ್ಪ ತಣ್ಣಗೆ ಆಗಬೇಕು. ತಣ್ಣಗಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡು ದಪ್ಪ ದಪ್ಪಗೆ ರುಬ್ಕೊಳ್ಳೋದು.
ನಾನು ಹೇಳಿದ್ನಲ್ಲ, ಕಸ ಎಲ್ಲ ನಾನು ಟೆರೇಸಲ್ಲಿ ನನ್ನ ಪಾಟಿಗೆಲ್ಲೇ ಹಾಕ್ಕೊಂಡು ಗೊಬ್ಬರ ಮಾಡ್ಕೊಳ್ತೀನಿ ಅಂತ. ನೋಡಿ, ಬೆಳಗ್ಗೆಯಿಂದ ಸಂಜೆ ತನಕ ನಾನು ಏನೇನು ಕೆಲಸ ಮಾಡ್ತೀನಿ, ತರಕಾರಿದು, ಹಣ್ಣಿಂದು, ಈರುಳ್ಳಿ ಸಿಪ್ಪೆ ಪ್ರತಿಯೊಂದೂ ನಾನು ತೆಗೆದಿಟ್ಕೊಂಡಿರ್ತೀನಿ. ಒಂದ್ಸಲಿ ತೊಗೊಂಡೋಗಿ ಎಲ್ಲ ಟೆರೇಸ್ಗೆ ಹಾಕ್ತೀನಿ. ಯಾಕೆಂದರೆ ಪ್ರತಿ ಒಂದ್ಸಲಿ ನಂದು ಟೆರೇಸ್ ಮೇಲೆ 4ರಿಂದ 5 ಸಲ ಓಡಾಡ್ತೀನಿ ಡೈಲಿ. ಸೆಕೆಂಡ್ 2 ಫ್ಲೋರ್ ಹತ್ತಿ ಇಳಿಬೇಕು. ಅದಕ್ಕೆ ಏನು ಮಾಡ್ತೀನಿ ನಾನು, ಒಂದು ಕವರ್ ಒಳಗೋ ಒಂದು ತಟ್ಟೆ ಒಳಗೋ ಎಲ್ಲ ಹಾಕಿಟ್ಕೊತೀನಿ. ಕೆಲಸ ಮಾಡಿದ್ದೆಲ್ಲ ತೊಗೊಂಡೋಗಿ ಮಣ್ಣೊಳಗೆ ಹಾಕ್ಕೊತೀನಿ. ಏಕೆಂದರೆ ನಾವು ಮನೇಲಿ ಬರೀ ಕೆಲಸ ಅಂದರೆ ಅಡುಗೆ, ಪಾತ್ರೆ ತೊಳಿ, ಬಟ್ಟೆ ಒಗಿ ಇದೇ ಕೆಲಸ ಅಲ್ಲ. ಅದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಎಲ್ತ್ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಜೊತೆಗೆ ಏನೋ ಒಂದು ಮಾಡ್ತಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ. ಈಗ ನಾವು ಇದೆಲ್ಲ ತೊಗೊಂಡೋಗಿ ಹೊರ್ಗಡೆ ಹಾಕೋದ್ರಿಂದ ಹೊರ್ಗಡೆ ಕೂಡ ಕಸ ಜಾಸ್ತಿ ಆಗುತ್ತೆ. ಅದನ್ನೇ ನಾವು ಮನೆಯಲ್ಲಿ ಒಂದು ಪಾಟಲ್ಲೋ ಅಥವಾ ಒಂದು ಪೇಂಟ್ ಬಕೆಟೋ ಇಟ್ಕೊಂಡು ಅದಕ್ಕೆ ನಾವು ಡೈಲಿ ವೇರ್ ಇದು ಮಾಡಿದ್ದೆಲ್ಲ ಹಾಕಿಟ್ಕೊತೀನಿ. ಮತ್ತು ಇದು ಅಷ್ಟೇ ನೋಡಿ, ಸಪೋಟ ತಿಂದ್ವಿ. ಈಗ ಸಪೋಟ ಬೀಜನ ನಾನಿದು ಚೆನ್ನಾಗಿದೆ, ಸಪೋಟ ತುಂಬ ಚೆನ್ನಾಗಿದೆ, ಯಾರೋ ತೋಟದವರು ಕೊಟ್ಟಿದ್ದು ನನಗೆ. ಅದಕ್ಕೇನು ಮಾಡ್ತೀನಿ, ಈ ಬೀಜನ ತೊಗೊಂಡೋಗಿ ಹಾಕ್ತೀನಿ. ಇದೇ ಒಂದೊಂದು ಸೊಸಿ ಬರುತ್ತೆ, ಅದನ್ನೇ ನಾನು ನೆಡ್ತೀನಿ. ಈಗ ಪ್ರತಿಯೊಂದು ನಾವು ಕೊಂಡ್ಕೋಬೇಕಾಗಿಲ್ಲ, ಮನೆಯಲ್ಲಿರೋ ಬೀಜದಿಂದ ಧನಿಯಾ, ಕೊತ್ತಂಬರಿ ಅಂಥದ್ದೆಲ್ಲ ನಾವು ಮನೆಯಿಂದಲೇ ನೆಟ್ಕೋಬೋದು. ಆಮೇಲೆ ಇಂಥ ಹಣ್ಣು, ಒಳ್ಳೆ ಹಣ್ಣು ಒಳ್ಳೆ ತಳಿಯಿಂದ ನಮಗೆ ಸಿಕ್ಕಿದಾಗ ಅದನ್ನು ನಾವು ಬೀಜ ಆಗಿ ಮಾಡ್ಕೋಬೋದು. ಇಲ್ಲೂ ಅಷ್ಟೇ ನೋಡಿ, ನಾ ಇದನ್ನು ಸೀಮೆ ಬದನೆಕಾಯಿ ಸ್ವಲ್ಪ ಮೊಳಕೆ ಬಂದಿತ್ತು, ತೊಗೊಂಡು ಬಂದಿದ್ದೆ, ಮೊಳಕೆ ಬಂದಿತ್ತು, ನೀರೊಳಗೆ ಹಾಕಿಟ್ಟಿದ್ದೀನಿ. ಅದು ಮೊಳಕೆ ಸ್ವಲ್ಪ ಮೇಲೆ ಬಂದ ಮೇಲೆ ಅದನ್ನು ಪಾಟಲ್ಲಿ ಹಾಕಿದ್ರೆ ನನಗೆ ಇದು ಒಂದು ಗಿಡ ಆಗುತ್ತಲ್ವ. ಈ ಥರ ನಮ್ಮ ಬುದ್ಧಿವಂತಿಕೆಯಲ್ಲಿ ಈಗ ಎಲ್ಲನೂ ದುಡ್ಡು ಕೊಟ್ಟು ತರೋದು ಬೇಕಿಲ್ಲ, ಮನೆಯಲ್ಲೇ ನಮ್ಮ ಕೈಯಲ್ಲಿ ಮಾಡೋಕ್ಕಾಗುವಂಥ ವಸ್ತು ಕೆಲಸಗಳ್ನ ನಾವು ಮಾಡ್ಕೋಬೋದು. ಬನ್ನಿ, ಈಗ ನಾನಿಲ್ಲಿ ಸುಮ್ಮನೆ ಒಂದೊಂದು ಐಡಿಯಾ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಗೃಹಿಣಿ ಅನ್ನಿಸ್ಕೊಂಡವಳು ಎಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ರೆ ನಾವು ಹಣ ಉಳಿಸ್ಬೋದು ಅಂಥೇಳಿ. ಇವತ್ತಿನ ರೇಟಲ್ಲಿ ಪ್ರತಿಯೊಂದು ರೇಟು ನಾವು ಏನೂ ಬೇಡ, ತಿಂಗ್ಳಿಗೆ 50-100 ರೂಪಾಯಿ ಉಳಿಸಿದ್ರೂ ಎಷ್ಟೊಂದು ಖುಷಿ ಆಗುತ್ತಲ್ಲ. ಆಮೇಲೆ ಎಲ್ತಿ ಫುಡ್ಡು ತೊಗೊಂಡಿರ್ತೀವಿ, ಇದು ಕೂಡ ಹಣನೂ ಉಳಿತಾಯ ಆಗುತ್ತೆ. ಮತ್ತು ನಾವೇ ಒಂದು ಗಾರ್ಡನ್ ಮಾಡಿದ್ದೀವಿ ಅನ್ನೋ ಒಂದು ಖುಷಿನೂ ಇರುತ್ತೆ. ಇಲ್ಲ ಹೆಚ್ಚು ಕಮ್ಮಿ ಎಲ್ರ ಮನೇಲೂ ಟೆರೇಸ್ ಇದ್ದೇ ಇರುತ್ತೆ, ಮಾಡ್ಕೋಬೋದು. ಬಾಡಿಗೆಗಿರೋ ಮನೆಯವರು ಅಷ್ಟೇ, ಬಾಗಿಲು ಮುಂದೆ ಜಾಗ ಇರುತ್ತೆ, ಅದರಲ್ಲೇ ಒಂದು 4-5 ಪಾಟ್ ಇಟ್ಕೊಂಡ್ರು ಕೂಡ ನಮಗೆ ಶೋ ಗಿಡಗಳು ಹಾಕ್ಕೊಂಡು ಏನೂ ಯೂಸ್ ಇಲ್ಲ. ಉಪಯೋಗ ಬರೋ ಅಂಥ ಗಿಡನ ಹಾಕ್ಕೊಂಡ್ರೇ ನಮಗೆ ಒಳ್ಳೆಯದು. ಒಂದು ಪುದೀನ, ಒಂದು ಕೊತ್ತಂಬರಿ, ಒಂದು ಬಸಳೆ ಗಿಡ, ಒಂದು ಮನಿ ಪ್ಲ್ಯಾಂಟು, ಒಂದು ತುಳಸಿ ಗಿಡ, ಈ ಥರ ಈಗ ಇಟ್ಕೊಂಡಾಗ ನಮಗೆ ಎಲ್ಲ ಥರನೂ ಉಪಯೋಗ ಬರುತ್ತೆ ಅನ್ನೋದನ್ನೇ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರೋದು. ಅಂದರೆ ನಾವು ವಸ್ತುನ ಬಿಸಾಕೋದಕ್ಕಿಂತ ಹೇಗೆ ಯೂಸ್ ಮಾಡಿಕೊಂಡು ಮತ್ತೆ ನಾವು ಕೆಲಸ ಮಾಡಿದ್ರೆ ನಮ್ಮ ಒಂದು ಟ್ಯಾಲೆಂಟು ಹಿಂಗೆ ಉಪಯೋಗಿಸ್ಕೋಬಹುದು ಅನ್ನೋದು ನನ್ನ ಭಾವನೆ.
ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಕೊಳ್ತೀನಿ. ಒಂಚೂರು ಎಣ್ಣೆ, ಸ್ವಲ್ಪ ಸಾಸಿವೆ. ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ನಾವು ಹೆಣ್ಮಕ್ಳು ಎಷ್ಟು ಬುದ್ಧಿವಂತಿಕೆಯಿಂದ ಸಂಸಾರನ ನಡೆಸ್ತಾರೆ, ನಡೆಸಬೇಕು ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಹೆಣ್ಣು ಬರೀ ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಿದ್ದಾಳೆ, ಅವಳು ಬರೀ ಅದು ಪಾತ್ರೆ ತೊಳ್ಕೊಂಡು ಬಟ್ಟೆ ಒಕ್ಕೊಂಡಿರ್ತಾಳೆ ಅಂತ ಅಂದ್ಕೊಳ್ತಾರೆ. ಆದರೆ ಅವಳಲ್ಲೂ ಒಂದು ಟ್ಯಾಲೆಂಟ್ ಇದೆ. ಅವಳು ಕೂಡ ಬುದ್ಧಿವಂತಿಕೆಯಾಗೆ ಸಂಸಾರನ ನಡೆಸೋಷ್ಟು ನಡೆಸ್ತಾಳೆ. ಎಲ್ಲಿ ಉಳಿತಾಯ ಮಾಡಬೇಕು, ಎಲ್ಲಿ ಖರ್ಚು ಮಾಡಬೇಕು ಅನ್ನೋದನ್ನು ಉಳಿಸ್ತಾಳೆ. ಅವಳು ಸಂಪಾದನೆ ಮಾಡೋಕ್ಕೆ ಹೊರ್ಗಡೆನೇ ಹೋಗಬೇಕು ಅಂತ ಏನಿಲ್ಲ, ಮನೆಯಲ್ಲೂ ಕೂಡ ಅವಳು ಸಂಪಾದನೆನ ಮಾಡಬಹುದು. ಎಣ್ಣೆ ಸಾಸಿವೆ ಸಿಡಿತು. ಈಗ ನಾನು ಇಲ್ಲಿ ರಾಜೀರುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಊರಿಂದ ತಂದಿದ್ದೆ, ಅದನ್ನು ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಚೂರು ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಮೊಸಪ್ಪು ಸಾರಲ್ಲಿ ತೆಂಗಿನಕಾಯಿ ಚೂರು ಇದ್ದರೆ ಅವ್ರಿಗೆ ಭಾಳ ಇಷ್ಟ. ಅದಕ್ಕೇನು ಮಾಡಿದೆ, ಅದು ಸ್ವಲ್ಪ ಹಾಕ್ಕೊಂಡು ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ ಹಾಕ್ತೀನಿ. ಇದು ರಾಜಿ ಈರುಳ್ಳಿನ ಸ್ವಲ್ಪ ಬಿಡಿಸ್ಕೋಬೇಕು. ಹಾಗೆ ನಿಮಗೆ ಒಂದು ಬದನೆಕಾಯಿ ಇತ್ತು, ಒಂದು 4 ಚಪ್ಪರದ ಅವರೆಕಾಯಿ ಇತ್ತು ಅನ್ನಲ್ಲ, ಚಪ್ಪರದ ಅವರೆಕಾಯಿ ಎಲ್ಲ ಹೋಗ್ಬಿಟ್ಟಿದೆ. ಆದರೆ ಒಂದೇ ಒಂದು ಕಡ್ಡಿ ಇದೆ. ಅದೇನು ಮಾಡೋದು, ಒಂದು ದಿನ ಒಂದು 4-5 ಕಾಯಿ ಸಿಗ್ತಾ ಇರುತ್ತೆ. ಹಿಂಗೆ ಯಾತ್ರ ಜೊತೆಲಾದ್ರು ಮಿಕ್ಸ್ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ಸೊಪ್ಪಿನ ಸಾರು ಜೊತೆಗೆ ಬೇರೆ ಏನು ಹಾಕಿದ್ರೂ ಚೆನ್ನಾಗಿರಲ್ಲ. ಈರುಳ್ಳಿ, ಬದನೆಕಾಯಿ, ಆಲೂಗೆಡ್ಡೆ ಇಷ್ಟು ಮಾತ್ರ ಹಾಕ್ಕೊಂಡ್ರೇ ಚೆಂದ. ಈ ಕ್ಯಾರೆಟು ಹುಳ್ಳಿಕಾಯಿ ಎಲ್ಲ ಹಾಕಿದ್ರೆ ಸೊಪ್ಪಿನ ಜೊತೆಗೆ ಅಷ್ಟು ಟೇಸ್ಟ್ ಕೊಡಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇದನ್ನೇ ಎಲ್ಲ ಒಂಚೂರು ಮಿಕ್ಸ್ ಮಾಡಿ ಹಾಕ್ಕೊಂಡೆ, ತರಕಾರಿ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇದ್ದು ಒಂದು ಬದನೆಕಾಯಿ, ಒಂದು 4-5 ಚಪ್ಪರದ ಅವರೆಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕಾಯಿ ಚೂರು, ಇದನ್ನೆಲ್ಲ ಹಾಕಿದಾಗ ನಿಮ್ಗೇನಾಗುತ್ತೆ, ತರಕಾರಿ ಖರ್ಚು ಕೂಡ ಉಳ್ದಂಗೆ ಆಗುತ್ತೆ. ಈಗ ಇದೆಲ್ಲ ನಮ್ಮ ಗಿಡದಲ್ಲೇ ಸಿಕ್ಕಿದೆ, ನಾನು ಇದನ್ನು ಉಪಯೋಗಿಸ್ತಿದ್ದೆ ಅಂದಾಗ ಖುಷಿ ಕೂಡ ಇರುತ್ತೆ ನಮಗೆ. ಈ ಸಂಜೆ ಹೊತ್ತು ನಾವೇನೋ ಮಾಡೋದು, ಸುಮ್ಮನೆ ಕೂತು TV ನೋಡೋದಕ್ಕಿಂತ ಒಂದು ಅರ್ಧ ಗಂಟೆ 1 ಅವರ್ ನಾವು ಈ ಪಾಟ್ ಹತ್ರ ಕೆಲಸ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಹಾಗೆ ನಾವೇ ಬೆಳೆದಿದ್ದನ್ನು ಉಪಯೋಗಿಸಿದಾಗಲೂ ತುಂಬ ಖುಷಿ ಆಗುತ್ತೆ. ನಾವೇ ಹಾಕಿರೋ ಒಂದು ದಾಸವಾಳದ ಹೂವು ತಂದು ದೇವ್ರ ಫೋಟೋ ಮೇಲೆ ಇಟ್ಟಾಗ ತುಂಬಾ ಖುಷಿ ಆಗುತ್ತೆ.
ಎಲ್ಲ ಒಂದ್ಸಲಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ರುಬ್ಬಿರೋ ಅಂಥದ್ದನ್ನು ನಾನು ಹಾಕ್ಕೊಳ್ತೀನಿ. ಇದನ್ನು ನೀವು ಸೊಪ್ಪನ್ನ ಮಿಕ್ಸಿಲಿ ಸುಮ್ಮನೆ ಒಂದು ರೌಂಡು ಹಿಂಗೆ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು. ಇಲ್ಲಾಂದರೆ ಈ ಸ್ಮ್ಯಾಶರು ಅಥವಾ ಮಂತ್ ಕೋಲಿರುತ್ತಲ್ಲ, ಅದರಿಂದ ಬೇಕಾದರೂ ನೀವು ಅದನ್ನ ಸ್ಮ್ಯಾಶ್ ಮಾಡ್ಕೋಬೋದು. ಸ್ವಲ್ಪ ದಪ್ಪ ದಪ್ಪ ಅನಿಸುತ್ತೆ. ನಾನೇನು ಮಾಡ್ತೀನಿ ಅಂದರೆ ಸುಮ್ಮನೆ ಮಿಕ್ಸಿಲಿ ಒಂದು ರೌಂಡು ಸೊಪ್ಪನ್ನ ಹಿಂಗೆ ಹಾಕ್ಕೊಂಬಿಡ್ತೀನಿ. ಆ ಬೇಳೆ ತಳದ ಬೇಳೆ ಎಲ್ಲ ಹಾಗೆ ಇರುತ್ತೆ, ಅದನ್ನು ಹೀಗೆ ಹಾಕ್ಕೊಳ್ತೀನಿ. ಅದನ್ನು ಈಗ ಬೇಳೆ ಬೇಯಿಸಿದ್ದು ಬೇಳೆ ಮತ್ತು ನೀರು ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಹೀಗೆ ಹಾಕ್ಕೊಳ್ತೀನಿ. ಇದು ಸೊಪ್ಪಿನ ಸಾರು ನೀವು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು, ತೆಳುಗೆ ಬೇಕಾದ್ರೂ ಮಾಡ್ಕೋಬೋದು, ಸ್ವಲ್ಪ ದಪ್ಪ ಥರನೂ ಮಾಡ್ಕೋಬೋದು. ಸ್ವಲ್ಪ ದಪ್ಪ ಥರ ಇದ್ದರೆ ಚೆನ್ನಾಗಿರುತ್ತೆ, ಮುದ್ದೆ ತಿನ್ನೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ದಪ್ಪಗೇ ನೀವು ಮಾಡ್ಕೊಳ್ಳಿ, ಅಂದರೆ ಸ್ವಲ್ಪ ಗಟ್ಟಿಯಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ತಿರುಗಿಸ್ಕೊಂಡ್ರೆ ಸೊಪ್ಪಿನ ಸಾರು ರೆಡಿ ಆಯಿತು. ಫ್ರೆಂಡ್ಸ್, ಇದು ನಿಮ್ಗೆ ಇದು ಇಷ್ಟ ಆಗಿದ್ದರೆ, ಹಾಗೇ ನಾನು ಹೇಳಿದ್ದು ವಿಷಯ ಕೂಡ ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದರೆ ನೀವು ನನಗೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನಾವು ಹೆಣ್ಮಕ್ಳು ಪ್ರತಿಯೊಂದರಲ್ಲೂ ವಿದ್ಯೆ ಎಲ್ಲ ಹೆಣ್ಮಕ್ಳಿಗೂ ಗೊತ್ತೇ ಇರುತ್ತೆ, ಬುದ್ಧಿವಂತರು ಇರ್ತೀವಿ. ಆದರೆ ಅದನ್ನ ಉಪಯೋಗಿಸ್ಕೊಳ್ಳೋದು ಕೆಲವೊಂದು ಸಾರಿ ಮರ್ತಿರ್ತೀವಿ ನಾವು. ಈಗ ಇಂಥದ್ದೇನಾದರೂ ಒಂದು ನೋಡಿದಾಗ, ಒಬ್ಬರೇನಾದರೂ ನಾವು ಕೇಳಿದಾಗ ಹೌದಲ್ವಾ, ನಾವು ಯಾಕೆ ಮಾಡಬಾರ್ದು ಅಂತ ಮಾಡ್ತೀವಿ. ಈಗಂತೂ ಟೆರೇಸಲ್ಲಿ ಬೆಳ್ಕೊಳ್ಳೋದು ಮತ್ತು ಎಲ್ಲರ ಮನೆ ಬಾಗಿಲಲ್ಲೂ ಪಾಟ್ಗಳು 10ರಿಂದ 15 ಪಾಟ್ ಇಟ್ಕೊಂಡೇ ಇರ್ತಾರೆ. ಆ ಥರ ಇಟ್ಕೊಂಡಿದ್ದಾಗ ಅವ್ರು ಅದು ಉಪಯೋಗಕ್ಕೆ ಬರೋ ಹಂಗೆ ನಾವು ಮಾಡಿದಾಗ ಏನಾಗುತ್ತೆ, ಖುಷಿನೂ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಒಬ್ರ ಹತ್ರ ಹೇಳ್ಕೊಂಡು ಹಂಚ್ಕೋತೀವಿ, ಏ ನಮ್ಮ ಮನೇಲಿ ಸೊಪ್ಪು ಬಿಟ್ಟಿತ್ತು, ನಮ್ಮ ಮನೇಲಿ ಹೂವು ದಾಸವಾಳ ಇಷ್ಟು ಚೆನ್ನಾಗಿತ್ತು ಅಂತೆಲ್ಲ ಹೇಳ್ಕೊತೀವಲ್ವ. ಅದಕ್ಕೋಸ್ಕರನೇ ನಾನು ನಿಮಗೆ ಹೇಳಿದ್ದು, ಗೃಹಿಣಿ ಆದವಳು ಎಷ್ಟೇ ಮನೆ ಕೆಲಸ ಇದ್ರೂ ಅವಳು ಕೂಡ ಮನೇಲಿ ಉಳಿತಾಯ ಮಾಡ್ಬೋದು ಅನ್ನೋದು. ಏನಂತೀರ ಫ್ರೆಂಡ್ಸ್?